ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಕಾರ್ತಿಕೋತ್ಸವ ಇದೇ ನವೆಂಬರ್ ಇಪ್ಪತ್ತೊಂಬತ್ತರಂದು ಡಿಸೆಂಬರ್ ಆರರವರೆಗೆ ಕಾರ್ತಿಕೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಜರುಗಲಿದೆ. ಅದರಂತೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಬೆಳ್ಳಿ ಬಂಗಾರದ ಒಡವೆಗಳನ್ನ ದೇವರ ಅಲಂಕಾರಕ್ಕೆ ತಾಲೂಕು ಖಜಾನೆ ಸುಪರ್ದಿಯಲ್ಲಿ ಇರುವಂತಹ ಬೆಳ್ಳಿ ಬಂಗಾರದ ದೇವರ ಆಭರಣಗಳನ್ನ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಕಾರ್ಯಾಲಯದ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಗಂಗಾಧರಪ್ಪ ನೇತೃತ್ವದಲ್ಲಿ ದೇವರ ಆಭರಣಗಳನ್ನ ಅಲಂಕಾರಕ್ಕೆ ಕೊಂಡೊಯ್ಯಲಾಯಿತು. ಇದೇ ನವೆಂಬರ್ ಇಪ್ಪತ್ತೊಂಬತ್ತರಿಂದ ಪ್ರಾರಂಭವಾಗುವಂತಹ ಕಾರ್ತಿಕೋತ್ಸವ ಡಿಸೆಂಬರ್ ಆರರವರೆಗೆ ನಡೆಯಲಿದೆ. ಅದರಂತೆ ನವೆಂಬರ್ ಇಪ್ಪತ್ತೊಂಬತ್ತರಂದು ಸಣ್ಣ ಕಾರ್ತಿಕೋತ್ಸವ, ಡಿಸೆಂಬರ್ ಐದರಂದು ಲಕ್ಷ ದೀಪೋತ್ಸವ, ಡಿಸೆಂಬರ್ ಆರರಂದು ದೊಡ್ಡ ಕಾರ್ತಿಕೋತ್ಸವ ಅದ್ದೂರಿಯಾಗಿ ಜರುಗಲಿದೆ ಎಂದು ದೇವಸ್ಥಾನದ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಗಂಗಾಧರಪ್ಪ ಹೇಳಿದ್ದಾರೆ.
ಅದೇ ಈ ಶುಕ್ರವಾರ ಇಪ್ಪತ್ತೊಂಬತ್ತು ಹನ್ನೊಂದಕ್ಕೆ ಸಣ್ಣ ಕಾರ್ತಿಕೋತ್ಸವ ಇದೆ, ಐದಕ್ಕೆ ಲಕ್ಷ ದೀಪೋತ್ಸವ ಮತ್ತು ಆರಕ್ಕೆ ದೊಡ್ಡ ಕಾರ್ತಿಕೋತ್ಸವ. ಉತ್ಸವ ಅಂಗವಾಗಿ ಈಗ ನಮ್ಮ ದೇವರ ಪ್ರತಿ ವರ್ಷ ದೇವ್ರಿಗೆ ಏನು ಉಡಿಸ್ತೀವಿ ಆ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ಟ್ರೆಜರಿಯಿಂದ, ತಾಲೂಕು ಸಬ್ ಟ್ರೆಜರಿಯಿಂದ ತಗೊಂಡು ಹೋಗ್ತಾ ಇದ್ದೀವಿ. ಸಾಹೇಬರ ಅವರ ಖಾತೆ ಅವರ ಇದರಲ್ಲಿ ಇರ್ತದೆ ಕೀನಲ್ಲಿ, ಅವ್ರ ಸಮ್ಮುಖದಲ್ಲೆಲ್ಲ ಲೆಕ್ಕ ತಗೊಂಡು ತಗೊಂಡು ಹೋಗ್ತೀವಿ. ಇದೆಲ್ಲ ಕಾರ್ತಿಕೋತ್ಸವ ಮುಗಿದ ಮೇಲೆ.
ಇನ್ನು ತಾಲೂಕು ಖಜಾನೆಯ ಸುಪರ್ದಿಯಲ್ಲಿ ಇರುವಂತಹ ದೇವರ ಆಭರಣಗಳನ್ನ ದೇವರ ಅಲಂಕಾರಕ್ಕೆ ನೀಡಿ ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ದೇವಸ್ಥಾನ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಗಂಗಾಧರಪ್ಪ, ಸಿಬ್ಬಂದಿ ಸತೀಶ್ ಹಾಗೂ ಮುಜರಾಯಿ ವಿಷಯ ನಿರ್ವಾಹಕರು ಶಿರಸ್ತೇದಾರ್ ಸದಾಶಿವಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು.